ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೀದಿ ನಾಯಿಗಳಿಗೆ ಸಂಬಂಧಪಟ್ಟ ಹಾಗೆ ಆಗಾಗ ಚರ್ಚೆ ಆಗ್ತಾನೆ ಇರುತ್ತೆ. ಒಂದಷ್ಟು ಮಂದಿ ಅವುಗಳ ಪರವಾಗಿ ನಿಂತ್ಕೊಂಡ್ರೆ ಇನ್ನೊಂದಷ್ಟು ಮಂದಿ ತೀವ್ರ ಆಕ್ರೋಶವನ್ನ ಹೊರ ಹಾಕ್ತಾನೆ ಇರ್ತಾರೆ. ಅದರ ನಡುವೆ ಒಂದಷ್ಟು ಡಿಸ್ಟರ್ಬಿಂಗ್ ವಿಡಿಯೋಸ್ಗಳನ್ನ ನಾವು ನೀವು ಗಮನಿಸಿರ್ತೀವಿ. ಚಿಕ್ಕ ಮಕ್ಕಳನ್ನ ಬೀದಿ ನಾಯಿಗಳು ಅಟ್ಟಾಡಿಸೋದು, ಕಚ್ಚೋದು, ಸಾಯಿಸೋದು ಇಂಥದ್ದೆಲ್ಲವನ್ನೂ ಕೂಡ ಗಮನಿಸ್ತಾನೆ ಇರ್ತೀವಿ. ಇತ್ತೀಚೆಗಂತೂ ವಯಸ್ಸಾದಂಥ ವ್ಯಕ್ತಿಯೊಬ್ಬರ ಪ್ರಾಣವನ್ನೇ ಬೀದಿ ನಾಯಿಗಳು ತೆಗೆದು ಬಿಟ್ಟಿದ್ವು. ಇಂತಹ ಬೇಕಾದಷ್ಟು ಉದಾಹರಣೆಗಳಿದೆ ಬಿಡಿ. ಆಗ ಜನ ಸಹಜವಾಗಿ ಬೀದಿ ನಾಯಿಗಳ ವಿರುದ್ಧ ತಮ್ಮ ಸಿಟ್ಟನ್ನ ಹೊರಹಾಕ್ತಿರ್ತಾರೆ. ಇದೀಗ ಮತ್ತೊಮ್ಮೆ ಅದೇ ಬೀದಿ ನಾಯಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಚರ್ಚಿಸ್ತಾ ಇದ್ದಾರೆ. ಈ ಬಾರಿ ಚರ್ಚೆಗೆ ಕಾರಣ ಏನಪ್ಪಾ ಅಂದ್ರೆ, ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಖಡಕ್ಕಾದಂತ ಆದೇಶವನ್ನ ಹೊರಡಿಸಿದೆ. ಆ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇದೀಗ ಪರ ವಿರೋಧ ಎರಡು ರೀತಿಯಾದಂತಹ ಚರ್ಚೆಯೂ ಕೂಡ ನಡೀತಾ ಇದೆ. ರಾಜಕಾರಣಿಗಳು ತಮ್ಮ ಅಭಿಪ್ರಾಯವನ್ನ ದಾಖಲಿಸ್ತಿದ್ದಾರೆ, ನಟ ನಟಿಯರು ಮಾತಾಡ್ತಿದ್ದಾರೆ, ಸಾಮಾಜಿಕ ಹೋರಾಟಗಾರರು ಕೂಡ ಈ ವಿಚಾರದಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಏನದು ಸುಪ್ರೀಂ ಕೋರ್ಟ್ನ ಆದೇಶ? ಆ ಆದೇಶವನ್ನ ಫಾಲೋ ಮಾಡೋದು ಎಷ್ಟರ ಮಟ್ಟಿಗೆ ಸವಾಲಿನ ಕೆಲಸ? ಫಾಲೋ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ನಮ್ಮ ಬೆಂಗಳೂರು ಅಥವಾ ಕರ್ನಾಟಕದ ಮೇಲೆ ಏನಾದರೂ ಇಂಪ್ಯಾಕ್ಟ್ ಆಗುತ್ತಾ? ಆ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಬೀದಿ ನಾಯಿಗಳಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲಿಸಿಕೊಂಡು ವಿಚಾರಣೆಯನ್ನ ಕೈಗೆತ್ತಿಕೊಂಡಿತ್ತು. ಯಾರು ಕೂಡ ದೂರನ್ನ ಕೊಟ್ಟಿರಲಿಲ್ಲ, ಆದರೆ ಸುಪ್ರೀಂ ಕೋರ್ಟೇ ಈ ವಿಚಾರವನ್ನ ಕೈಗೆತ್ತಿಕೊಂಡಿತ್ತು. ಅದಕ್ಕೆ ಪ್ರಮುಖವಾದಂಥ ಕಾರಣ ಏನಪ್ಪಾ ಅಂದ್ರೆ, ದೆಹಲಿಯಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿತ್ತು. ಅದರಲ್ಲೂ ಕೂಡ ಆರು ವರ್ಷದ ಬಾಲಕಿಯನ್ನ ಕೊಂದಂತಹ ಪ್ರಕರಣ ದೊಡ್ಡ ಮಟ್ಟಿಗೆ ಚರ್ಚೆಗೆ ಕಾರಣವಾಗಿತ್ತು. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಈ ವಿಚಾರವನ್ನ ಕೈಗೆತ್ತಿಕೊಂಡಿತ್ತು. ಸುಪ್ರೀಂ ಕೋರ್ಟ್ನ ಖಡಕ್ಕಾದಂಥ ಆದೇಶ ಏನಪ್ಪಾ ಅಂದ್ರೆ, ಬೀದಿ ನಾಯಿಗಳನ್ನ ತಕ್ಷಣವೇ ನಗರದಿಂದ ಹೊರ ಹಾಕಬೇಕು. ಎಲ್ಲಿ ಅಂದ್ರೆ ದೆಹಲಿ, ಗುರುಗ್ರಾಮ, ನೋಯ್ಡಾ, ಘಾಜಿಯಾಬಾದ್ ಎಲ್ಲ ನಗರಗಳಿಂದಲೂ ಕೂಡ ಬೀದಿ ನಾಯಿಗಳನ್ನ ತಕ್ಷಣವೇ ಹೊರ ಹಾಕಬೇಕು. ಹೊರ ಹಾಕೋದು ಅಂದ್ರೆ ಎಲ್ಲೋ ತಗೊಂಡೋಗಿ ಬಿಟ್ಟು ಬರೋದಲ್ಲ, ಅಥವಾ ಯಾವುದೋ ಗ್ರಾಮೀಣ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲೆಲ್ಲೋ ಅವುಗಳನ್ನ ಬಿಡೋದಲ್ಲ. ಅದರ ಬದಲಾಗಿ ಅವುಗಳಿಗಂತಲೇ ಒಂದು ಶೆಲ್ಟರ್ ಅನ್ನ ನಿರ್ಮಾಣ ಮಾಡಬೇಕು, ಅಥವಾ ಆಶ್ರಯ ತಾಣಗಳನ್ನ ನಿರ್ಮಾಣ ಮಾಡಿ ಅಲ್ಲಿ ಬೀದಿ ನಾಯಿಗಳನ್ನ ತಗೊಂಡೋಗಿ ಹಾಕಬೇಕು ಎನ್ನುವ ರೀತಿಯಲ್ಲಿ ಖಡಕ್ಕಾದಂಥ ಸೂಚನೆಯನ್ನು ಕೊಟ್ಟಿದೆ. ಅವುಗಳನ್ನ ಅಲ್ಲಿ ಹಾಕೋಕು ಮುನ್ನ ಅವುಗಳನ್ನ ಹಿಡಿದು ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕು. ಅದಾದ ಬಳಿಕ ಆ ಶೆಲ್ಟರ್ ಒಳಗಡೆ ಹಾಕಬೇಕು. ಆ ಶೆಲ್ಟರ್ ಅನ್ನು ನೀಟಾಗಿ ಮೇಂಟೈನ್ ಮಾಡಬೇಕು. ಅವುಗಳಿಗೆ ಎಷ್ಟು ಬೇಕೋ ಆ ಸಿಬ್ಬಂದಿಯನ್ನು ಕೂಡ ನೇಮಕ ಮಾಡ್ಕೋಬೇಕು. ತುಂಬಾ ನೀಟಾಗಿ ಏನೇನು ವ್ಯವಸ್ಥೆಯನ್ನ ಮಾಡ್ಕೋಬೇಕು, ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟ ವರದಿಯನ್ನು ಕೂಡ ಕೊಡಬೇಕು ಎನ್ನುವ ರೀತಿಯಲ್ಲಿ ಇದೀಗ ಸುಪ್ರೀಂ ಕೋರ್ಟ್ ಖಡಕ್ಕಾದಂಥ ಸೂಚನೆಯನ್ನು ಕೊಟ್ಟಿದೆ. ಅಷ್ಟು ಮಾತ್ರ ಅಲ್ಲ, ಬೀದಿ ನಾಯಿಯನ್ನ ಹಿಡಿಯುವಂಥ ಸಂದರ್ಭದಲ್ಲಿ ಅಥವಾ ಶೆಲ್ಟರ್ಗೆ ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ಈ ಪ್ರಾಣಿ ಹಕ್ಕುಗಳ ಹೋರಾಟಗಾರರು ಅಥವಾ ಪ್ರಾಣಿ ದಯಾ ಸಂಘದವರು ಅಥವಾ ಇನ್ಯಾರಾದ್ರೂ ಅಡ್ಡ ಬಂದ್ರೆ ಅಥವಾ ಅದನ್ನ ಪ್ರಶ್ನೆ ಮಾಡಿದ್ರೆ ನೀವು ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ. ಸುಪ್ರೀಂ ಕೋರ್ಟ್ ಆ ವಿಚಾರವನ್ನ ನೋಡ್ಕೊಳ್ಳುತ್ತೆ. ಅವ್ರು ಯಾರ ವಿಚಾರಕ್ಕೂ ಕೂಡ ನೀವು ಗಮನ ಹರಿಸೋದಿಕ್ಕೆ ಹೋಗಬೇಡಿ ಎನ್ನುವ ರೀತಿಯಲ್ಲಿ ಖಡಕ್ ಆದಂಥ ಸೂಚನೆಯನ್ನ ಕೊಟ್ಟಿದೆ. ಅಪ್ಪಿ ತಪ್ಪಿ ಯಾರಾದರೂ ಆ ರೀತಿಯಾಗಿ ಅಡ್ಡ ಬಂದ್ರೆ ಅವ್ರಿಗೆ ಏನು ಮಾಡಬೇಕು ಅನ್ನೋದು ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ಆರಾಮಾಗಿ ಮಕ್ಕಳಿಗೆ ಓಡಾಡೋದಕ್ಕೆ ಒಂದು ಮುಕ್ತವಾದಂಥ ವಾತಾವರಣ ನಿರ್ಮಾಣ ಮಾಡಬೇಕು. ಅಂದ್ರೆ ಬೀದಿ ನಾಯಿಗಳ ಭಯ ಇಲ್ಲದೆ ಓಡಾಡೋದಕ್ಕೆ, ಆಟ ಆಡೋದಕ್ಕೆ ಒಂದು ಮುಕ್ತವಾದಂಥ ಅವಕಾಶವನ್ನ ಅಥವಾ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು. ಆ ಕಾರಣಕ್ಕಾಗಿ ಬೀದಿ ನಾಯಿಗಳನ್ನ ಶೆಲ್ಟರ್ಗೆ ಶಿಫ್ಟ್ ಮಾಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಅಂದ್ರೆ ಬೀದಿ ನಾಯಿಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಒಂದು ರೀತಿಯಲ್ಲಿ ಸಮರವನ್ನ ಸಾರಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತೊಂದು ಮಾತನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ, ಹಾಗಂದ ಮಾತ್ರಕ್ಕೆ ಯಾವುದೋ ಕಣ್ಣೊರೆಸೋದಕ್ಕೆ ಒಂದೆರಡು ಶೆಲ್ಟರ್ನ ಮಾಡಿ ನೀವು ಜೈ ಅಂದ್ರೂ ಕೂಡ ಆಗೋದಿಲ್ಲ. ಎಂಟು ವಾರದ ಒಳಗಡೆ ಇದು ಆಗಬೇಕು, ಜೊತೆಗೆ ಶೆಲ್ಟರ್ ನೀಟಾಗಿಯೂ ಕೂಡ ನಿರ್ಮಾಣ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನು ಒಪ್ಪಿಸಬೇಕು ಎನ್ನುವ ರೀತಿಯಲ್ಲೂ ಕೂಡ ಇದೀಗ ಸೂಚನೆಯನ್ನು ಕೊಟ್ಟಿದೆ. ಸದ್ಯ ದೆಹಲಿ ಸಿಎಂ ಕೂಡ ಇದಕ್ಕೆ ಓಕೆ ಅಂದಿದ್ದಾರೆ. ನಾವು ಸುಪ್ರೀಂ ಕೋರ್ಟ್ನ ಈ ಆದೇಶವನ್ನ ಫಾಲೋ ಮಾಡ್ತೀವಿ ಎನ್ನುವ ರೀತಿಯಲ್ಲೂ ಕೂಡ ಹೇಳಿದ್ದಾರೆ. ಹೀಗಾಗಿ ತಕ್ಷಣವೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ತೆಗೆದುಕೊಳ್ಳುವಂತ ಸಾಧ್ಯತೆಯೂ ಕೂಡ ಇದೆ. ಈಗ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ, ಈಗ ಸುಪ್ರೀಂ ಕೋರ್ಟ್ ದೆಹಲಿಗೆ ಸಂಬಂಧಪಟ್ಟಂಗೆ ಸೂಚನೆ ಕೊಟ್ಟಿದೆ, ದೆಹಲಿ ಸೇರಿದಂತೆ ಸುತ್ತಮುತ್ತ ಇರುವಂತಹ ಒಂದಷ್ಟು ನಗರಗಳಿಗೆ ಇದು ಇಡೀ ದೇಶಾದ್ಯಂತ ಇಂಪ್ಲಿಮೆಂಟ್ ಆಗುತ್ತಾ ಎನ್ನುವ ರೀತಿಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಇದರ ನಡುವೆ ದೆಹಲಿಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಇರುವಂತಹ ಸವಾಲುಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ದೆಹಲಿಯಲ್ಲೇ ಹತ್ತು ಲಕ್ಷಕ್ಕೂ ಅಧಿಕ ಬೀದಿ ನಾಯಿಗಳು ಇವೆ ಅಂತ ಒಂದು ಅಂದಾಜನ್ನು ವ್ಯಕ್ತಪಡಿಸಲಾಗಿದೆ. ಈಗ ಇರುವಂತಹ ಚರ್ಚೆ ಅಂದ್ರೆ ಹತ್ತು ಲಕ್ಷ ಬೀದಿ ನಾಯಿಗಳಿಗೆ ಎರಡು ಸಾವಿರಕ್ಕಿಂತಲೂ ಅಧಿಕ ಶೆಲ್ಟರ್ಗಳು ಬೇಕಾಗತ್ತೆ. ಅವುಗಳನ್ನು ನಿರ್ಮಾಣ ಮಾಡೋದೆಲ್ಲಿ, ಅವುಗಳನ್ನ ಮೇಂಟೈನ್ ಮಾಡೋದು ಹೇಗೆ, ಈ ಬೀದಿ ನಾಯಿಗಳನ್ನ ಹಿಡಿಯೋದು ಹೇಗೆ? ಅಂದ್ರೆ ಬರೀ ಒಂದು ಎರಡು ಮೂರು ವ್ಯಾನನ್ನ ಇಟ್ಕೊಂಡಿದ್ದಾರೆ. ಈಗ ಅಷ್ಟೂ ಬೀದಿ ನಾಯಿಗಳನ್ನ ಹಿಡಿಬೇಕು ಅಂದ್ರೆ ಅವುಗಳನ್ನ ಹಿಡಿಯೋದು ಹೇಗೆ? ಈ ರೀತಿಯ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಶುರುವಾಗಿದೆ. ಇದು ಅತ್ಯಂತ ಸವಾಲಿನ ಕೆಲಸ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡು ನೋಡ್ತಾ ಹೋಗೋದಾದ್ರೆ, ಪರ ಇರುವವರು ಸುಪ್ರೀಂ ಕೋರ್ಟ್ನ ಆದೇಶವನ್ನು ಮುಕ್ತವಾಗಿ ಸ್ವಾಗತಿಸ್ತಿದ್ದಾರೆ. ಹೌದು, ಮಕ್ಕಳ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ವು, ಬೈಕ್ನಲ್ಲಿ ಅಥವಾ ವೆಹಿಕಲ್ಸ್ಗಳಲ್ಲಿ ಹೋಗುವಾಗ ಅಟ್ಟಿಸ್ಕೊಂಡು ಬರ್ತಾ ಇದ್ವು. ಅದು ಕೂಡ ನಾನ್ ವೆಜ್ ಅಂಗಡಿಗಳ ಹತ್ರನೋ ಅಥವಾ ಹೋಟೆಲ್ಗಳ ಹತ್ರ ಇದ್ದಂಥ ನಾಯಿಗಳು ಅಲ್ಲಿ ನಾನ್ ವೆಜ್ ತಿಂದು ತಿಂದು ಅಭ್ಯಾಸ ಆಗಿ ಸಿಕ್ಕಿಲ್ಲ ಅಂತ ಆದಾಗ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ವು. ಒಂದು ಒಳ್ಳೆ ನಿರ್ಧಾರವನ್ನು ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿದೆ. ಪ್ರತಿ ನಗರದಲ್ಲೂ ಕೂಡ ಇದು ಇಂಪ್ಲಿಮೆಂಟ್ ಆಗಬೇಕು ಎನ್ನುವ ರೀತಿಯಲ್ಲಿ ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಸುಪ್ರೀಂ ಕೋರ್ಟ್ ಕೂಡ ಇನ್ನೊಂದು ಮಾತನ್ನ ಹೇಳಿದೆ, ಯಾರ್ಯಾರು ಬೀದಿ ನಾಯಿಗಳ ಪರವಾಗಿ ಮಾತಾಡ್ತೀರಿ ಅಂಥವ್ರು ತುಂಬಾ ಮಕ್ಕಳು ಸಾವನ್ನಪ್ಪಿದ್ದಾರಲ್ಲ, ಅವ್ರ ಜೀವವನ್ನು ವಾಪಸ್ ತರೋದಕ್ಕೆ ಸಾಧ್ಯ ಆಗುತ್ತಾ ಎನ್ನುವ ರೀತಿಯಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಈಗ ಜನ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ತುಂಬಾ ಜನ ಬೀದಿ ನಾಯಿಗಳಿಂದ ಮಕ್ಕಳನ್ನು ಕಳ್ಕೊಂಡಿದ್ದಾರೆ, ಅವ್ರ ಸಂಕಟ ಅವ್ರ ನೋವು ಏನು ಅಂತ ಗೊತ್ತಿದೆ. ಹೀಗಾಗಿ ಈ ಬೀದಿ ನಾಯಿಗಳ ವಿರುದ್ಧ ಈ ಕ್ರಮ ಒಳ್ಳೇದೇ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಇನ್ನು ಬೀದಿ ನಾಯಿಗಳ ಪರವಾಗಿ ಇರುವಂಥವರ ಮಾತೇನಪ್ಪಾ ಅಂದ್ರೆ, ಒಂದು ಶೆಲ್ಟರ್ನ ನಿರ್ಮಾಣ ಮಾಡಿ ನೀವು ಎಲ್ಲವನ್ನೂ ಕೂಡ ಒಟ್ಟಿಗೆ ಕೂಡ ಹಾಕಿಬಿಟ್ರೆ ಅವುಗಳ ಸ್ವಾತಂತ್ರ್ಯವನ್ನ ಕಿತ್ಕೊಂಡ ಹಾಗಾಗಿಬಿಡುತ್ತೆ. ಜೊತೆಗೆ ಮೇಂಟೆನೆನ್ಸು ಅವೆಲ್ಲವೂ ಕೂಡ ಆರಂಭಿಕ ದಿನಗಳಲ್ಲಿ ಸ್ವಲ್ಪ ಚೆನ್ನಾಗಿರ್ಬೋದು, ಬರ್ತಾ ಬರ್ತಾ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಕೂಡ ಮಾಡೋದಿಲ್ಲ, ಹೀಗಾಗಿ ಸಮಸ್ಯೆ ಆಗುತ್ತೆ ಎನ್ನುವ ರೀತಿಯಲ್ಲೂ ಕೂಡ ವಾದ ಮಾಡ್ತಿದ್ದಾರೆ. ಇದೀಗ ರಾಹುಲ್ ಗಾಂಧಿ ಕೂಡ ಇದಕ್ಕೆ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಪ್ರಿಯಾಂಕಾ ವಾದ್ರಾ ಸೇರಿದಂತೆ ಸಾಕಷ್ಟು ನಟ ನಟಿಯರು ಒಬ್ಬರೊಬ್ಬರಾಗಿ ಈಗ ಮಾತಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ನಟ ಸುದೀಪ್ ಕೂಡ ಈ ವಿಚಾರದಲ್ಲಿ ಮಾತಾಡಿದ್ದಾರೆ. ಒಂದಷ್ಟು ಮಂದಿ ಇದಕ್ಕೆ ಪರವಾಗಿ ನಿಂತ್ಕೊಂಡ್ರೆ ಇನ್ನೊಂದಷ್ಟು ಮಂದಿ ಇದಕ್ಕೆ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ, ನಮ್ಮ ರಾಜ್ಯದಲ್ಲೂ ಕೂಡ ಬೀದಿ ನಾಯಿಗಳ ಹಾವಳಿ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಒಂದು ವರದಿಯ ಪ್ರಕಾರ ಜನವರಿಯಿಂದ ಜೂನ್ವರೆಗೆ ಎರಡು ಲಕ್ಷದ ಮೂವತ್ತೊಂದು ಸಾವಿರ ಕಡಿತ ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಹತ್ತೊಂಬತ್ತು ಮಂದಿ ರೇಬಿಸ್ನಿಂದಲೇ ಸಾವನ್ನಪ್ಪಿದ್ದಾರೆ. ಅಂದ್ರೆ ನಾಯಿಗಳು ಕಚ್ಚಿದ ಸಂದರ್ಭ ರೇಬಿಸ್ ಬರುತ್ತಲ್ಲ, ಅದರಿಂದಲೇ ಹತ್ತೊಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಹೀಗಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಈ ವಿಚಾರ ಚರ್ಚೆಯಲ್ಲಿದೆ. ಇಲ್ಲಿವರೆಗೆ ಏನ್ ಮಾಡ್ತಾ ಇದ್ರು ಅಂದ್ರೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಿ ಅದೇ ಏರಿಯಾಗೆ ತಗೊಂಡೋಗಿ ಮತ್ತೊಮ್ಮೆ ಬಿಟ್ಟು ಬರ್ತಾ ಇದ್ರು. ಸಾಕಷ್ಟು ಸಂದರ್ಭದಲ್ಲಿ ಅಟ್ಯಾಕ್ ಆಗ್ತಾ ಇತ್ತು. ಮೊನ್ನೆ ಮೊನ್ನೆ ತಾನೇ ಬೆಂಗಳೂರು ವಿವಿ ಆವರಣದಲ್ಲಿ ಇಬ್ಬರು ವಿದ್ಯಾರ್ಥಿನಿಯರು ವಾಕ್ ಮಾಡೋ ಸಂದರ್ಭದಲ್ಲಿ ಇಬ್ಬರ ಮೇಲೂ ಕೂಡ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿದ್ದಾವೆ. ಹೀಗಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಒಂದಷ್ಟು ಒತ್ತಾಯ ಇತ್ತು ಬೀದಿ ನಾಯಿಗಳ ವಿರುದ್ಧ ಏನಾದರೂ ಮಾಡಬೇಕು ಎನ್ನುವ ರೀತಿಯಲ್ಲಿ. ಆದ್ರೆ ರಾಜ್ಯ ಸರ್ಕಾರದ ಒಂದು ನಿರ್ಧಾರ ಅಥವಾ ಬಿಬಿಎಂಪಿ ಒಂದು ನಿರ್ಧಾರ ಬಹಳ ಚರ್ಚೆಗ್ರಾಸವಾಗಿತ್ತು. ಬಿರಿಯಾನಿ ಕೊಡುವಂತ ನಿರ್ಧಾರ ಟ್ರೋಲ್ ಆಗಿತ್ತು, ಸಾಕಷ್ಟು ಚರ್ಚೆ ಅಂತದೆಲ್ಲವೂ ಕೂಡ ಆಗಿತ್ತು. ಇದರ ನಡುವೆ ಈಗ ಸುಪ್ರೀಂ ಕೋರ್ಟ್ನ ಈ ಆರ್ಡರ್ಗೆ ಸಂಬಂಧಪಟ್ಟ ಹಾಗೆ ವಿಧಾನಸೌಧ ಹಾಗೆ ಪರಿಷತ್ ಎರಡೂ ಕಡೆಯೂ ಕೂಡ ಚರ್ಚೆ ಆಗಿದೆ. ಅಲ್ಲಿ ವಿಪಕ್ಷದ ನಾಯಕರು, ವಿಶೇಷವಾಗಿ ಬಿಜೆಪಿಯ ನಾಯಕರು ಬೀದಿ ನಾಯಿಗಳ ವಿರುದ್ಧ ರಾಜ್ಯ ಸರ್ಕಾರವೇನಾದರೂ ಕ್ರಮವನ್ನು ತೆಗೆದುಕೊಳ್ಳಬೇಕು ಎನ್ನುವ ರೀತಿಯಲ್ಲಿ ಅವರು ಕೂಡ ಒತ್ತಾಯಿಸ್ತಾ ಇದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ, ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಬಿಬಿಎಂಪಿ ಇದಕ್ಕೆ ಸಂಬಂಧಪಟ್ಟಾಗ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಪ್ರಾಣಿ ಹಕ್ಕುಗಳ ಹೋರಾಟಗಾರರು ಅಥವಾ ಪ್ರಾಣಿ ದಯಾ ಸಂಘದವರು ಈ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ, ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಾಗ ಮತ್ತೇನಾದರೂ ರಿವ್ಯೂ ಮಾಡುತ್ತಾ ತನ್ನ ಆದೇಶವನ್ನ, ಅಥವಾ ಇನ್ನು ಮುಂದೆ ಏನಾಗುತ್ತೆ ಅದನ್ನು ಕಾದು ನೋಡೋಣ. ಸದ್ಯಕ್ಕಂತೂ ಇಂಥದ್ದೊಂದು ಆದೇಶ ಇದೀಗ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಬಂಧುಗಳೇ, ನಿಮ್ಗೆ ಏನ್ ಅನ್ಸುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ? ನೀವು ಇದನ್ನು ಬೆಂಬಲಿಸ್ತೀರಾ ಅಥವಾ ವಿರೋಧಿಸ್ತೀರಾ? ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.